ಎಲ್ಲರಿಗೂ ನಮಸ್ಕಾರ. ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕಡೆ ಊಟ ಹುರ್ದುಳ್ಳಿ ಕಾಳು ಸಾರು. ಇದು ತುಂಬ ಹಳೆ ಸಾರಂತೆ. ಇದನ್ನು ಹೆಂಗೆ ಮಾಡ್ತಾರೆ ನಮ್ಮಮ್ಮ, ನಿಮಗೂ ಗೊತ್ತಾಗಬೇಕಾ? ಇನ್ನೇ ಆಗ್ತಡ ಹೋಗಿ ವಿಡಿಯೋ ನೋಡ್ಕೊಂಬಂದ್ರಪ್ಪ. ಹಾಗೆ ಇನ್ನೊಂದು ವಿಷಯ, ಇನ್ನೂ ಯಾರು ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ರಪ್ಪ. ಅಮ್ಮ, ಇವತ್ತು ಸಾಂಬಾರು
ಹುರ್ದುಳಿ ಕಾಳು ಸಾರು ಮಾಡ್ತೀನಮ್ಮ. ಹುರುಳಿಕಾಳು ಹುರ್ಕೊಂತೀನಿ.
ಹುರ್ದುಳ್ಳಿ ಕಾಳು ಸಾರು.
ಹುರ್ದುಳಿ ಕಾಳು ಸಾರು.
ಹ್ಞೂ
ಅವಾಗ ಹಿಂದೆಲ್ಲ ಅಜ್ಜಿದೀರ್ ಮಾಡಾರ ಹುರ್ದುಳಿ ಕಾಳು ಸಾರು.
ಹ್ಞೂ
ನಾನು ಅದಕ್ಕೆ ಈಗ ಯಾಕೆ ಗ್ಯಾಪ್ನ ಬಂತು ಹಳೆ ನೆನಪು, ಹುರುಳಿಕಾಳು ಹುರಿದು ಹುರ್ದುಳ್ಳಿ ಸಾರು ಮಾಡ್ತೀನಿ.
ಹಾಂ, ಹಳೇದೆಲ್ಲ ನೆನಪಿಸ್ಕೊಂಡು ಮಾಡ್ತಾ ಇದೆಯಲ್ಲ.
ಹ್ಞೂ, ಹುರುಳಿಕಾಳು ಸಾ ಹುರ್ಕಂತೀನಿ, ಹುರುಳಿಕಾಳು ಹುರ್ಕೊಂತೀನಿ, ಹುರಿದು ಮಾಡಬೇಕು.
ಹ್ಞೂ ಹುರುಳಿಕಾಳು ಹುರ್ಕಂತೀಯಾ?
ಹಳೆ ಸಾರು ಚಂದಮ್ಮ, ಅದಕ್ಕೆ.
ನಿನಗೆ ಚಂದಮ್ಮ, ಈಗಿನವ್ರಿಗೆ ಚಂದ ಇಲ್ವಲ್ಲ.
ಈಗಿನವ್ರು ಮಾಡ್ಕೊಂಡು ಉಂಡ್ರೆ ಚೆನ್ನಾಗಿರ್ತೈತಿ. ಅವರು ನೋಡೋಣ, ನಾವು ಟ್ರೈ ಮಾಡೋಣ ಅಂದರೆ ಚೆನ್ನಾಗಿ ಹಾಂ ಚೆನ್ನಾಗಿರುತ್ತೆ.
ಟ್ರೈ ಮಾಡಬೇಕು ಅಂತ ನೀನು. ಹಾಂ,
ತಡಿ ನೋಡೋಣ, ನಮ್ಮ ಅಜ್ಜಿದಿರಿಗೆ ಮಾಡ್ತಿದ್ರು, ನಮ್ಮ ಅಮ್ಮದಿರಿಗೆ ಮಾಡ್ತಿದ್ರು ಅಂತ ಮಾಡ್ಕೊಂಡು ಉಂಡ್ರೆ ಚೆನ್ನಾಗಿರ್ತೈತಿ.
ಚೆನ್ನಾಗಿ. ಹ್ಞೂ,
ಅವ್ರಿಗೆ ಬಾಗಿಸ್ದಂಗೆ ಆಗ್ತೈತಿ, ಇನ್ನೊಂದಿನ ಮಾಡ್ತಾರೆ.
ನೀನು ಹೇಳೋದು ಕರೆಕ್ಟ್. ನಾವು ಟ್ರೈಯೇ ಮಾಡಿಲ್ಲ ಅಂದರೆ ಹೆಂಗೆ ಗೊತ್ತಾಗುತ್ತಲ್ವ ಟೇಸ್ಟು?
ಹೆಂಗ ಗೊತ್ತಾಗುತ್ತೆ?
ಹ್ಞೂ,
ಅದೇನೆ ಮಾಡಬೇಕು, ಮಾಡಿತ್ತು.
ಟ್ರೈ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಞೂ
ಸರಿ ಅಮ್ಮ, ನೀನು ಹುರ್ಕೋ, ಹುರ್ದಾದ್ಮೇಲೆ ಹೇಳು.
ಹ್ಞೂ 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 ಹುರ್ದಿದ್ದಾಯ್ತು, ಈಗ ತಕ್ಕಂತೀನಿ.
ಆದ್ವಮ್ಮ? ಹ್ಞೂ, ಓ, ಈ ಥರ ಆಗಬೇಕಾ?
ಹ್ಞೂ, ಈ ಥರ ಆಗಬೇಕು
ಹ್ಞೂ
ನೋಡಿ. ಈಗ ಹಿಂಗೆ ಚಟ ಚಟ ಸಿಡಿಬೇಕು.
ಹಾಂ, ಸಿಡಿಬೇಕು, ಈ ಥರ ಕಲರ್ ಆಗಬೇಕು.
ಹಾಂ, ಈ ಥರ ಕಲ್ಲರ್ ಬರಬೇಕು.
ಹಾಂ ಸರಿ, ತೆಗಿತ್ಯಾ?
ಹ್ಞೂ, ತೆಗಿತೀನಿ.
ಹ್ಞೂ ಸರಿ.
ಹುರ್ದುಳಿ ಕಾಳು ಸಾರಿಗೆ ಈರುಳ್ಳಿ ಬೆಳ್ಳುಳ್ಳಿ ಸುಟ್ಕೋಬೇಕು.
ಹ್ಞೂ, ಈರುಳ್ಳಿ ಬೆಳ್ಳುಳ್ಳಿ ಸುಟ್ಕೋಬೇಕಾ?
ಸುಟ್ಕೋಬೇಕು.
ಹಾಂ ಸರಿ. ಇವಾಗ ಹೆಂಗೆ?
ಸುಟ್ಕೊಂಡಾದ್ರೂ ಸುಟ್ಕೋಬಹುದು, ನೀನು ಗ್ಯಾಸಾಗ ಮಾಡೋದಾದ್ರೆ ಹುರ್ಕೊಂಡಾದ್ರೂ ಮಾಡ್ಬೋದು.
ಹ್ಞೂ ಹ್ಞೂ, ಇವಾಗ ಒಲೆಗೆ ಹಾಕ್ತೀಯಾ?
ಯಾಕೆ ಅಂದರೆ ಇವಾಗ ಒಲೆ ಎಲ್ಲಿ ಪ್ಯಾಟಿಗ್ಲಾಗ ಒಲೆ ಹಚ್ಚೋಕೆ ಸಾಧ್ಯ?
ಹ್ಞೂ
ಅದಕ್ಕೆ ನಾವು ಒಲೆ ಹಚ್ಚಿದೀವಲ್ಲ, ಅದಕ್ಕೆ ಕೆಂಡದಕ್ಕೆ ಹಾಕಿ ಸುಡ್ತೀವಿ.
ಹ್ಞೂ ಹ್ಞೂ
ನೀವು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋಬಹುದು ಹಚ್ಕೊಂಡು.
ಹ್ಞೂ. ಅಮ್ಮ, ಈರುಳ್ಳಿ ಬೆಳ್ಳುಳ್ಳಿ.
ಹಾಂ, ಈರುಳ್ಳಿ ಬೆಳ್ಳುಳ್ಳಿ ಬೆಂದವೆ, ತಕ್ಕಂತೀನಿ.
ಹ್ಞೂ,
ಅವನ್ನೀಗ ಸಿಪ್ಪೆ ಸುಲ್ಕೋಬೇಕು.
ಇದು ಬೆಂದಿದೆ ಬೆಂದಿಲ್ಲ ಅಂತ ಹೆಂಗೆ ಗೊತ್ತಾಗುತ್ತಮ್ಮ?
ಬೆಂದೈತೆ ಬೆಂದಿಲ್ಲ ಅಂತ ಇವಾಗ ಸು ಸುಲು ತೋರಿಸ್ತೀನಿ ನೋಡು.
ಹ್ಞೂ,
ಈಗ ನೋಡು, ಒಳಗೂ ಈ ಥರ ಆಗಿರ್ತವೆ.
ಹ್ಞೂ
ಹಾಂ, ಇವನ್ನ ಸುಲ್ಕೊಂಬಿಟ್ಟು ತೊಳೆದು ರುಬ್ಕೋಬೇಕು.
ಹ್ಞೂ ಹ್ಞೂ
ಈ ಥರ ಬೆಂದಿರ್ತವೆ.
ಹ್ಞೂ
ಖಾರದ ಪುಡಿ ಹುರ್ದುಳಿ ಕಾಳು ಸಾರಿಗೆ.
ಖಾರದ ಪುಡಿ ತಗೊಂಡ?
ಹ್ಞೂ, ಖಾರದ ಪುಡಿ ತಗೊಂಡಿದ್ದೀನಿ.
ಹ್ಞೂ
ಸಾಂಬಾರು ಪುಡಿ,
ಹ್ಞೂ
ಈರುಳ್ಳಿ, ಕಾಯಿ ತುರಿದಿಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಬೆಳ್ಳುಳ್ಳಿ ಸುಟ್ಟಿಕ್ಕೊಂಡಿದ್ದೀನಿ, ಅಲ್ಲ ಈರುಳ್ಳಿ ಸುಟ್ಟಿಕ್ಕೊಂಡಿದ್ದೀನಿ.
ಹ್ಞೂ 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 ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಟ್ಟಿರೋದು, ಹುಣಸೆಹಣ್ಣು, ಇದು ಒಗ್ಗರಣೆಗೆ, ಇದು ಕಾಯಿ.
ಇದು ಬೆಳ್ಳುಳ್ಳಿ, ಹುಣಸೆಹಣ್ಣು ತೊಳೆದಿಟ್ಕೊಂಡಿದ್ದೀನಿ. ಹಾಂ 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 ಹ್ಞೂ, ಇದು ಒಗ್ಗರಣೆಗೆ ಹಾಕ್ತೀವಿ.
ಹ್ಞೂ ಎಲ್ಲ ರುಬ್ಕೊಳ್ತಾ ಇದೆಯಾ?
ಹಾಂ, ಈಗೆಲ್ಲ ರುಬ್ಕೊಂತಿದ್ದೀನಿ.
ಹ್ಞೂ ಇಷ್ಟೇನಾ ರುಬ್ಬಕ್ಕೆ?
ಹ್ಞೂ, ಇಷ್ಟೇ ರುಬ್ಬಕ್ಕೆ, ಅಷ್ಟೇ ರುಬ್ಬೋದು.
ಹ್ಞೂ ಸರಿ, ನೀನು ರುಬ್ಬು.
ಹ್ಞೂ, ಖಾರ ಆಯಿತು, ಖಾರ ಎತ್ಕೊಂತೀನಿ ನೋಡು ಎಷ್ಟು ಮಿಣುತವಾಗೈತೆ ಖಾರ.
ಆಯ್ತಮ್ಮ? ಹ್ಞೂ ಹ್ಞೂ ಸರಿ, ಎತ್ಕೊ.
ಎತ್ಕೊಂತೀನಿ. ಹ್ಞೂ, ಹಾಗೆ.
ಒಗ್ಗರಣೆ ಹಾಕ್ತೀಯಾ?
ಹಾಂ, ಒಗ್ಗರಣೆಗೆ ಇಡ್ತೀನಿ.
ಹ್ಞೂ ತಪ್ಪಲೆ ಇಟ್ಟಿದ್ಯಾ?
ಹ್ಞೂ, ತಪ್ಪಲೆ ಇಟ್ಟಿದ್ದೀನಿ, ಎಣ್ಣೆ ಹಾಕ್ತೀನಿ.
ಹ್ಞೂ
ಎಣ್ಣೆಗೆ ಎಷ್ಟು ಬೇಕು ಅಷ್ಟು ಹಾಕಿದರೆ ಸಾರಿನ ರುಚಿ ಇರುತ್ತೆ.
ಹ್ಞೂ ಜಾಸ್ತಿ ಹಾಕ್ಬಾರ್ದು,
ಹ್ಞೂ, ಹಾಕಬಾರ್ದು.
ನೀನು ಫಾಲೋ ಮಾಡ್ಕೊಂಡು ಬಂದಿರೋದು.
ಹಾಂ, ಬೆಂದಿದ್ದಾಗೈತೆ, ಈರುಳ್ಳಿ ಹಾಕ್ತೀನಿ. ಒಗ್ಗರಣೆ ಕಾ ಬೆಂದೈತೆ.
ಈರುಳ್ಳಿ ಬೆಂದವಾ?
ಹ್ಞೂ, ಈಗ ಆಗೈತೆ, ಒಗ್ಗರಣೆ ಆಗೈತೆ.
ಹ್ಞೂ
ಈಗ ಖಾರ ಕ ರುಬ್ಕೊಂಡಿದ್ದ ಒಯ್ತೀನಿ.
ಹ್ಞೂ ಹುರುಳಿಕಾಳಲ್ಲಿ ಬರೀ ಬಸ್ಸಾರು, ಮೊಳಕೆ ಹುರುಳಿಕಾಳು ಸಾರು ಮಾಡ್ಕೊಂಡು ಊಟ ಮಾಡಿ ಮಾಡಿ ಬೇಜಾರಾಗಿದ್ರೆ ಈ ಥರ ಒಂದಿನ ಹುರಿದ್ಬಿಟ್ಟು ಸಾಂಬಾರು ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ, ಸಾಂಬಾರು ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಞೂ
ಈಗ ಹಾಕ್ತೀನಿ ಹುರುಳಿಕಾಳು ಹಾಕ್ತೀನಿ.
ಹುರುಳಿಕಾಳು ಹಾಕ್ತೀಯಾ?
ನೀವು ನೀರು ಅಷ್ಟೇ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಯಂಡು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಾಳು ಹಾಕ್ಯಂಡು ಮಾಡ್ಕೊಳ್ರಿ ಜನದ ಮೇಲೆ.
ಹ್ಞೂ ಹ್ಞೂ ಜನ ಹಾಂ
ಇಬ್ರು ಇರ್ತಿ ಹ್ಞೂ ಇಬ್ರು ಇರ್ತೀರೋ ಮೂವರು ಇರ್ತೀರೋ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ನಿಮ್ಗೆ ಎಷ್ಟು ಕಾಳು ಬೇಕೋ ಅಷ್ಟು ಹಾಕ್ಯಳ್ರಿ.
ಹ್ಞೂ ಹ್ಞೂ
ಇವಾಗ ತಿನ್ನೋರು ಇರ್ತಾರೆ, ತಿನ್ನೋರು ಇರಲ್ಲ.
ಹ್ಞೂ
ಹಂಗಾಗಿ ನಿಮ್ಮ ಇದು ಇದಕ್ಕೆ ಮಾಡ್ಕೊಳ್ರಿ.
ಹ್ಞೂ
ನಮ್ಮ ಮನೆಗೆ ಇದಕ್ಕೆ ನಾನು ಹಾಕ್ತೀನಿ.
ಹ್ಞೂ
ಈಗ ನೋಡು, ಉಪ್ಪು ಹಾಕ್ತೀನಿ.
ಹ್ಞೂ
ಹೇಳಿನಲ್ಲ, ಜನದ ಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ನೀರು ಎಷ್ಟು ಇಕ್ಕೊಂಡಿರ್ತೀರೋ ಅಷ್ಟು.
ಹ್ಞೂ
ಇವಾಗ ಸ್ಯಾನೆ ಜನ ಇರೋರಿಗೆ ಮಾಡೋರು ಸ್ಯಾನೆ ಹಾಕ್ತಾರೆ, ಕಮ್ಮಿ ಜನ ಇರೋರು ಕಮ್ಮಿ ಹಾಕ್ತಾರೆ.
ಹ್ಞೂ ಹ್ಞೂ
ಈ ಥರ ನಮ್ಮನೆ ಕಡಿಮೆ ಜನ ಇದ್ದೀವಿ, ನಾವು ಕಡಿಮೆನೇ ಮಾಡ್ತೀವಿ, ಕಡಿಮೆನೇ ಹಾಕ್ತೀವಿ.
ಒಟ್ನಲ್ಲಿ ಜನದ ಮೇಲೆ ಡಿಪೆಂಡು.
ಹಾಂ, ಡಿಪೆಂಡು. ಈಗ ಉಪ್ಪು ಹಾಕ್ತಿದ್ದೀನಿ.
ಹ್ಞೂ ಸರಿ, ಅಷ್ಟೇ ಮುಗೀತಾ?
ಹಾಂ, ಅಷ್ಟೇ ಮುಗೀತು. ದಿನಾ ತರಕಾರಿನೇ ಮಾಡಬೇಕು ಅನ್ನೋ ಇದಿಲ್ದರು ಮಾಡ್ಕೊಂಡು ಉಣ್ಬೋದು ಹಿಂಗೆಲ್ಲನ. ಕಾಳಿರೋರಿದ್ರೆ ಒಂದೊಂದು ಹುಡಿಕ್ಯಂಡು
ಅಮ್ಮ ನಿಮಗೋಸ್ಕರ ಎಲ್ಲ ಹಳೆಯ ರೆಸಿಪೀಸ್ನೆಲ್ಲ ತೆಗ್ದು ತೆಗ್ದು ಮಾಡಿಕೊಡ್ತಾವ್ರೆ. ಎಲ್ಲ ರೆಸಿಪಿ ನೋಡಿಕೊಂಡು ನೀಟಾಗಿ ಮಾಡ್ಕ.
ಮಾಡ್ಕೊಂಡು ಉಣ್ರಿ. ನೋಡಿ, ಸಾರು ಕುದಿಯತ್ತೈತೆ.
ಆಯ್ತಮ್ಮ ಸಾರು?
ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಇಳಿಸ್ಬೇಕು.
ಹ್ಞೂ
ಕುದಿಯತ್ತೈತೆ, ಒಂದು ಸ್ವಲ್ಪ ಹೊತ್ತು ಕುದಿಯತ್ತಿಸಿ ಕುದಿಯತ್ತಿದ್ದಾದ್ಮೇಲೆ ಇಳಿಸ್ಬಿಟ್ರೆ ಸಾಕು.
ಹ್ಞೂ ಹ್ಞೂ
ಅದನ್ನೇನು ನುಣ್ಣಗೆ ಬೇಯಬೇಕಪ್ಪ ಕಾಳು ಅನ್ನಂಗೇನಿಲ್ಲ, ಏನಿಲ್ಲ.
ಕಾಳು ಫುಲ್ ಬೇಯಬೇಕು ಅನ್ನೋದೇನಿಲ್ಲ.
ಕುದಿಯತ್ತಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಇಳಿಸ್ಕೊಂಡ್ರೆ ಬೆಂದಿರ್ತೈತಿ.
ಹ್ಞೂ ಹ್ಞೂ ಅಷ್ಟೇನಾ?
ಹ್ಞೂ, ಜಲ್ದು ಆಗ್ತೈತೆ ಸಾರು.
ನೋಡ್ಕೊಂಬಂದ್ರ ವಿಡಿಯೋ ಹೇಗೆ ಮಾಡಿದ್ರು ನಮ್ಮಮ್ಮ ಹುರ್ದುಳ್ಳಿ ಕಾಳು ಸಾರು ಅಂತ. ಈ ಥರ ಹಳೆ ಅಡುಗೆಗಳನ್ನು ಅಪರೂಪಕ್ಕಾದರೂ ನೀವು ಕೂಡ ಮಾಡಿ ಊಟ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಯಾಕೆಂದರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರಬೇಕಲ್ಲ, ಅದಕ್ಕೆ ಕಣ್ರಪ್ಪ, ಇನ್ನೇನಿಲ್ಲ ಅಂತ ಹೇಳ್ತಾ ನಾನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರುವೆ. ವೆಯ್ಟ್ ಮಾಡ್ತೀರಿ ಎಲ್ಲರೂ.